ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ 27ನೆಯ ದಿನ. ಪ್ರಿಯ ಮಕ್ಕಳೇ, ನನ್ನ ಮಗ ಜೆರುಸಲೇಂ ಸ್ತ್ರೀಗಳಿಗೆ ಹೇಳಿದರು, ನೀವು ನನಗಾಗಿ ಅಳಬೇಡಿ, ನಿಮ್ಮ ಮಕ್ಕಳಿಗಾಗಿ ಅತ್ತು ಗೋಳಾಡಿರಿ ಎಂದು. ಅದು ಈ ಯುಗದ ನನ್ನ ಮಕ್ಕಳಾಗಿದ್ದಾರೆ. ಅವರು ಯೇಸುವಿನ ಪ್ರಕಾಶ ಕಾಣಲು, ಹೃದಯದಿಂದ ಗ್ರಹಿಸಿಕೊಳ್ಳಲು, ಈ ಲೋಕದ ನನ್ನ ಸಜೀವ ಸಾನ್ನಿಧ್ಯದ ಗುರುತಾಗಲು ಈ ತಲೆಮಾರನ್ನು ನಾನು ಪ್ರತ್ಯೇಕವಾದ ವಿಧದಲ್ಲಿ ಕರೆಯುತ್ತಿದ್ದೇನೆ. ನನ್ನ ನಿಷ್ಕಳಂಕ ಹೃದಯದವರನ್ನಾಗಿ ಮಾರ್ಪಡಿಸುವುದಕ್ಕೆ ಅಲ್ಲದೆ ಭಕ್ತಿಯಲ್ಲಿ ಅಧಿಕವಾಗಿ ಬೆಳೆಯಲು ಅಲ್ಲ, ಪರಿಶುದ್ಧತೆಗಾಗಿ ದಾಹದಿಂದ ಜ್ವಲಿಸುವ ಹೃದಯಕ್ಕಾಗಿ ಪ್ರಾರ್ಥಿಸಿರಿ. ಪರಿಶುದ್ಧತೆಗಾಗಿ ಪ್ರಾರ್ಥಿಸಿರಿ. ನಿಮ್ಮ ಆತ್ಮವನ್ನು ಕೃಪೆಗಳಲ್ಲೂ ಪುಣ್ಯಗಳಲ್ಲೂ ಪರಿಶುದ್ಧತೆಯಲ್ಲೂ ಬೆಳೆಯಲು ನನ್ನಲ್ಲಿ ಭಿನ್ನಯಿಸಿರಿ. ಈ ಒಂದೊಂದು ದಾನಗಳು ನಿಮ್ಮ ಬಯಕೆಗೆ ಅನುಸಾರವಾಗಿ ಮಾತ್ರ ನೀಡುತ್ತಿದ್ದೇನೆ. ಆದರೆ ಪ್ರಾಯೋಗಿಕವಾಗಿರುವುದರ ಅನುಸಾರವಾಗಿ ಅದು ಬೆಳೆಯುತ್ತದೆ. ನಿಷ್ಕಳಂಕ ಹೃದಯದ ಮೂಲಕ ಕೊಡಲಾಗುವ ಕೃಪೆಯಿಂದ ಎಲ್ಲ ದಾನಗಳು ನಿಮಗೆ ಕೊಡಲು ನನಗೆ ಸಾಧ್ಯವಾಗುತ್ತದೆ. ಪರಿಶುದ್ಧಾತ್ಮರ ಶಕ್ತಿಯಿಂದ ಜೀವಿತದಲ್ಲಿ ಅಳವಡಿಸಲು ಸಾಧ್ಯವಾಗುತ್ತದೆ. ನಿಮ್ಮ ಪ್ರತಿಷ್ಠಾಪನೆಯಲ್ಲಿ ಈ ಕೃಪೆ ಅಡಕವಾಗಿದೆ. ಈ ಪ್ರವೃತ್ತಿಯ ಮೂಲಕ ಸುರಿಸಲ್ಪಟ್ಟ ದಾನಗಳು ಈಗ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಾ ಇದೆಯಲ್ಲವೇ? ನನ್ನ ನಿಷ್ಕಳಂಕ ಹೃದಯದಲ್ಲಿ ನಿಮ್ಮ ಪ್ರತಿಷ್ಠಾಪನೆಯ ಮೂಲಕ ನನ್ನ ಸುನಿಶ್ಚಿತ ವಿಜಯದೆಡೆಗಿರುವ ನನ್ನ ಕರೆಗೆ ಇರುವ ನಿಮ್ಮ ಪ್ರತಿಕ್ರಿಯೆ ಪೂರ್ಣವಾಗಿ ದೈವಿಕವೂ ಪರಿಪೂರ್ಣವೂ ಆಗಿರುತ್ತದೆ. ಸತ್ಯವಾಗಿಯೂ ನಮ್ಮ ಹೃದಯಗಳು ಅನಂತವಾಗಿ ಒಂದಾಗಿರುವುದರಿಂದ ನಮಗೆ ಅಸಾಧ್ಯವಾದ ಒಂದು ಕಾರ್ಯವೂ ಇಲ್ಲ. ನಿರ್ದೇಶನ. ಪರಿಶುದ್ಧಾತ್ಮರು ತನ್ನ ಮದುಮಗಳ ಆಗಮನಕ್ಕಾಗಿ ಒಂದು ಆತ್ಮದಲ್ಲಿ ಕಾದಿರುತ್ತಾರೆ. ತನ್ನ ಮದುಮಗಳು ಒಂದು ಆತ್ಮದಲ್ಲಿ ಬಂದು ವಾಸವಾಗಿದ್ದರೆ ಎಂದು ಕಾಣುವಾಗ ಪೂರ್ಣ ಶಕ್ತಿಯೊಂದಿಗೆ ಆ ಆತ್ಮದಲ್ಲಿಗೆ ಪ್ರವೇಶಿಸುತ್ತಾರೆ. ಅವರು ತನ್ನ ಮದುಮಗಳನ್ನು ಸುತ್ತುವರಿದ ಮೇಲೆ ಆ ಆತ್ಮದೊಂದಿಗೆ ಸಮೃದ್ಧವಾಗಿ ವಾರ್ತಾವಿನಿಮಯ ನಡೆಸುತ್ತಾರೆ. ಆಗ ಸ್ವರ್ಗೀಯ ದಾನಗಳು, ಕೃಪೆಗಳು ಸುರಿದು ಅವರು ಐಕ್ಯತೆಯಲ್ಲಿ ಜೀವಿಸುತ್ತಾರೆ. ನಮ್ಮ ಹೃದಯದಲ್ಲಿ ಯೇಸು ಮತ್ತು ಮರಿಯಮ್ಮನವರ ಹೃದಯಗಳ ಸಂಲಯನವಾಗಿದೆ. ಪ್ರತಿಷ್ಠಾಪನೆಯ ಮೂಲಕ ನಮಗೆ ಲಭಿಸುವ ಉನ್ನತವಾದ ಕೊಡುಗೆ ಪರಿಶುದ್ಧಾತ್ಮರು ಹಾಗೂ ತನ್ನ ಮದುಮಗಳ ಆತ್ಮದೊಂದಿಗೆ ನಮ್ಮ ಆತ್ಮಕ್ಕೆ ಗಾಢವಾದ ಐಕ್ಯತೆ ಇಲ್ಲದಿರುವ ಕಾರಣ ಪವಿತ್ರಾತ್ಮರು ನಮ್ಮಲ್ಲಿ ಬಂದರೂ ಸಹ ದೊಡ್ಡ ಅದ್ಭುತಗಳು ನಮ್ಮ ಆತ್ಮದಲ್ಲಿ ಸಂಭವಿಸುತ್ತಿಲ್ಲ. ಪರಿಶುದ್ಧ ಮರಿಯಮ್ಮನವರು ನಮ್ಮ ಆತ್ಮದಲ್ಲಿ ನೆಲೆಸಿರುವಾಗಲೇ ಧಾರಾಳವಾದ ಕೃಪೆಗಳನ್ನು ತಂದುಕೊಡುತ್ತದೆ.
ಮಾರ್ಗದರ್ಶನ. ಪರಿಶುದ್ಧತೆಗೆ ಬೇಕಾಗಿರುವ ದಾಹದಿಂದ ಪರಿಶುದ್ಧ ಮರಿಯಮ್ಮನವರ ಭೂಮಿಯಲ್ಲಿ ಮಹತ್ತರವಾದ ತನ್ನ ವಿಶ್ವಾಸ ಎಂಬ ದಾನವನ್ನು ಅತ್ಯಧಿಕವಾಗಿ ನಮ್ಮಲ್ಲಿಗೆ ಸುರಿಸಲಾಗಿದೆ. ನಾವು ತಾಯಿಯೊಂದಿಗೆ ದೇವರನ್ನು ಸಮೀಪಿಸುವುದರಿಂದ ತಾಯಿ ನಮ್ಮಲ್ಲಿ ದೃಢ ವಿಶ್ವಾಸವನ್ನು ಎಬ್ಬಿಸುತ್ತಾರೆ. ನಿಮ್ಮ ಪ್ರತಿಭೆಗಳು, ಕೃಪೆಗಳು, ಅವಶ್ಯಕತೆಗಳು ತಾಯಿಗೆ ಒಪ್ಪಿಸಿಕೊಡುವುದರಿಂದ ವಿಶ್ವಾಸ ಎಂಬ ದಾನ ನಿಮಗೆ ಕೊಡಲ್ಪಡಲಾಗಿದೆ. ಹಾಗೆಯೇ ದೇವರ ಚಿತ್ತ ನನ್ನಲ್ಲಿ ಈಡೇರಲಿ ಎಂದು ನಿಮಗೆ ಹೇಳಲು ಸಾಧ್ಯವಾಗುತ್ತದೆ. ಕೃಪೆಯಲ್ಲಿಯೂ ವಿಶ್ವಾಸದಲ್ಲಿ ನೀವು ಬೆಳೆಯಲು ಕಾರಣವೇನೆಂದರೆ ನಾವು ನಮ್ಮಲ್ಲಿ ಆಶ್ರಯವಿಡದೆ ಪರಿಶುದ್ಧ ಮರಿಯಮ್ಮನವರಲ್ಲಿ ಆಶ್ರಯವಿಡುವುದರಿಂದ ಆಗಿದೆ. ನಿಮ್ಮ ಆತ್ಮದ ಸ್ಥಾನದಲ್ಲಿ ತಾಯಿಯು ಆತ್ಮವು ದೇವರಲ್ಲಿ ಆನಂದಿಸುತ್ತದೆ. ಪ್ರತಿಷ್ಠಾಪನೆ ನಡೆಸುವ ಈ ನಿಮಿಷದಲ್ಲಿ ಪರಿಶುದ್ಧಾತ್ಮರ ಸಾನ್ನಿಧ್ಯದಿಂದ ದೊಡ್ಡ ರೂಪಾಂತರವು ಸಂಭವಿಸುತ್ತದೆ. ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ತಾಯಿಯ ಮಾತೃ ಹೃದಯದಲ್ಲಿ ನನ್ನ ಅವಶ್ಯಕತೆಗಳನ್ನು ನಾನು ಎತ್ತಿಡುತ್ತಿದ್ದೇನೆ. ನನ್ನ ಹೃದಯದಲ್ಲಿ ಅಳಿದು ಹೋಗದ ವಿಶ್ವಾಸವು, ಆಳವಾದ ದೀನತೆಯು, ತೀಕ್ಷ್ಣವಾದ ಪ್ರಾರ್ಥನೆಯು, ದೃಢ ಭರವಸೆಯು, ಹಂಚುವ ಸ್ನೇಹವು ರೂಪುಗೊಳಿಸಿರಿ. ಹಾಗೆ ನನ್ನ ಪ್ರತಿಷ್ಠಾಪನೆ ಫಲಪ್ರದವಾಗಲಿ. ಹೃದಯಗಳ ರಾಣಿಯೇ, ನಿಮ್ಮ ಮದುಮಗನಾದ ಪರಿಶುದ್ಧಾತ್ಮರನ್ನೇ ಕರೆದು ತಂದು ನನ್ನ ಹೃದಯದ ಆಳದಲ್ಲಿ ವಾಸ ಮಾಡಿಸಿರಿ. ವಚನ. ಲೂಕನು ಬರೆದ ಶುಭ ಸಂದೇಶ 1ನೇ ಅಧ್ಯಾಯ 46-47ನೇ ವಾಕ್ಯಗಳು. ಆಗ ಹೀಗೆಂದು ಮರಿಯಳು ಹೊಗಳಿದಳು: ಎನ್ನ ಮನ ಮಾಡುತ್ತಿದೆ ಸರ್ವೇಶ್ವರನ ಸ್ತುತಿ, ಉಲ್ಲಾಸಿಸುತ್ತಿದೆ ಮುಕ್ತಿದಾತ ದೇವನಲ್ಲಿ. ದಿನಂಪ್ರತಿ ಹೇಳತಕ್ಕ ಪ್ರಾರ್ಥನೆ.